ಅಥವಾ ಕನೇರಿ ಸ್ವಾಮಿ ಶ್ರೀ ಅನ್ಲಕ್ಕೆ ನನಗೆ ಯಾಕೋ ಒಂದು ಸ್ವಲ್ಪ ಮುಜುಗರ ಆಗ್ತಾ ಇದೆ.
ಇಟ್ಟ ಬಿಡ್ರಿ ಅದಕ್ಕೆ.
ಪುಡಾರಿ ಸ್ವಾಮಿ ಅಥವಾ ಕ್ರಿಮಿನಲ್ ಹಿನ್ನೆಲೆಯ ಒಬ್ಬ ಕಾವಿ ಪುಡಾರಿ,
ಸ್ವಾಮಿನೂ ಅನ್ಬೇಡ್ರಿ.
ಆತನ ಬಗ್ಗೆ ಹೇಳಕ್ಕೇನೋ ಭಾಳ ಇದು ಇಲ್ಲ. ಯಾಕಂದರೆ ನಮ್ಮ ಬಾಯಿ ಮತ್ತು ಶಬ್ದಗಳು ಹೊಲಸಾಗಿಬಿಡ್ತಾವೆ. ಆತ ಬಾಯಿ ತೆರೆದ್ರೆ ಗಟಾರದ ಹುಳಿನಂಗೆ ಮಾತಾಡ್ತಾನೆ. ಮತ್ತು ಆತನ ಪೂರ್ವಾಶ್ರಮದ ಹಿನ್ನೆಲೆ ಬಹಳ ಭಯಂಕರ ಆಗಿದೆ. ಅದು ಬಹಳ ಅಪ್ರಸ್ತುತಿ ಇಲ್ಲಿ ಮಾತಾಡೋದು. ಇತಿಹಾಸದಲ್ಲಿ ಶಿವಾಜಿ ಮಹಾರಾಜರ ಕೊಲೆಗೆ ಪ್ರಯತ್ನಿಸಿದಂಥ ಔರಂಗಜೇಬನ ಜೊತೆ ಸೇರಿಕೊಂಡು ಕೃಷ್ಣಾಜಿ ಭಾಸ್ಕರ್ ಕುಲಕರ್ಣಿ ಅಂತ ಒಬ್ಬಿದ್ದ. ಸಂತ ತುಕಾರಾಮನನ್ನ ಇಂದ್ರಾಣಿ ನದಿಯಲ್ಲಿ ಮುಳುಗಿಸಿ ಕೊಲೆ ಮಾಡಿದಂಥ ಭಟ್ರದೊಂದು ಗುಂಪು, ಕಿತ್ತೂರು ಸಂಸ್ಥಾನವನ್ನು ನಾಶ ಮಾಡಿದಂಥ ವೆಂಕಟರಾವ್ ಹಾವೇರಿ ಮತ್ತು ಪೇಶ್ವೆ ಚಿತ್ಪಾವನರು, ಇವರೆಲ್ಲ ಗದ್ದಾರ್ಗಳು ಮತ್ತು ದೇಶದ್ರೋಹಿಗಳ ಲಿಸ್ಟಲ್ಲಿ ತಾನು ಹುಟ್ಟಿದ ಲಿಂಗಾಯತ ಧರ್ಮವನ್ನೇ ದ್ವೇಷಿಸಲು ಇನ್ನೊಂದು ಧರ್ಮಕ್ಕೆ ಖರೀದಿಯಾದಂಥ ಒಬ್ಬ ಕಾವಿ ಪುಡಾರಿ ಮತ್ತು ಕ್ರಿಮಿನಲ್ ಬ್ಯಾಕ್ಗ್ರೌಂಡಿನ ಸ್ವಾಮಿ ಈ ಕನೇರಿ ಕಾಡ್ಸಿದ್ದ. ಕನೇರಿ ಕಾಡ್ಸಿದ್ದ ಲಿಂಗಾಯತವನ್ನು ನಾಶ ಮಾಡಲಿಕ್ಕೆ ಸುಪಾರಿ ತಗೊಂಡವ. ಆತ ಎಂದೂ ಈ ವಿಷಯದಲ್ಲಿ ಸಕ್ಸಸ್ ಆಗೋದಿಲ್ಲ. ಲಿಂಗಾಯತ ಮಠಾಧೀಶರ ವಿರುದ್ಧ ಆತ ಹರಿಬಿಟ್ಟ ನಾಲಿಗೆ ಆತನನ್ನು ಪೋಷಿಸುತ್ತಿರುವ ಸಂಘದ ವಿಕೃತ ಸಂಸ್ಕೃತಿಯನ್ನು ಪ್ರತಿನಿಧಿಸ್ತದೆ. ಅಂತಹ ವಿಕೃತಿಗಳನ್ನೇ ಅವರು ಬೆಳೆಸ್ತಾರೆ, ಅದೇ ಸಂಸ್ಕೃತಿಯನ್ನು ಅವರ ಕಲಿಸ್ತಾರೆ. ಇಷ್ಟು ಮಾತ್ರ ಹೇಳ್ಬೋದು ಆತನ ಬಗ್ಗೆ. ವಿಜಯ ಅವರ ಮೇಲೆ ಆದ ದಾಳಿಯನ್ನ ದಲಿತರ ನಾಯಕರು ಅನ್ಸ್ಕೊಂಡಂಥ ಮಾಯಾವತಿ ಆಗಲಿ, ಅಠಾವಲೆ ಆಗಲಿ, ಪ್ರಕಾಶ್ ಅಂಬೇಡ್ಕರ್ ಅವರಾಗಲಿ ಇಲ್ಲಿವರೆಗೂ ಖಂಡಿಸ್ಲಿಕ್ಕೆ ಹೋಗಿಲ್ಲ. ಪ್ರತಿಭಟನೆ ಮುಖಂಡತ್ವ ಎಲ್ಲೂ ವಹಿಸ್ಕೊಂಡಿಲ್ಲ. ಅದನ್ನು ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ.
ಹೇಳ್ರಿ ಹೇಳ್ರಿ.
ಕಾಂಗ್ರೆಸ್ ಪಾರ್ಟಿಗೆ ಲೆಟರ್ ಕೊಟ್ಟಿದ್ದೀವಿ, ನಿಮ್ಮೆಲ್ಲ ಶಾಸಕರೇನಪ್ಪ ಬಂದ್ ಕಾರ್ಯಕ್ರಮಕ್ಕೆ ತೊಡಗಿಸಬೇಕು ಅಂತ ಪಾರ್ಟಿ ಬೇಸ್ ಮೇಲೆ ನಾವು ಲೆಟರ್ ಕೊಟ್ಟಿದ್ದೀವಿ. ಬಿಜೆಪಿಗೆ ಏನಪ್ಪ ನಿಮ್ಮ ಸಂಸದರು ಮತ್ತು ನಿಮ್ಮ ಪಾರ್ಟಿ ಏನಪ್ಪ ಬಂದ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ
ಅವರು ಭಾಗವಹಿಸ್ತಾರೆ.
ಪತ್ರವನ್ನೇನಪ್ಪ ಅಂದ್ರೆ ಹೋರಾಟ ಸಮಿತಿಯಿಂದ ಎಲ್ಲಾ ಪಾರ್ಟಿಗಳಿಗೆ ಮತ್ತು ಎಲ್ಲಾ ಸಂಘಟನೆಗಳಿಗೆ ಮತ್ತು ಎಲ್ಲಾ ಧರ್ಮದ ಮುಖಂಡರಿಗೆ ನಾವು ಪತ್ರವನ್ನು ಕೊಟ್ಟಿದ್ದೀವಿ.
ಭಂಡಾರಿ ಸರ್ ಏನೋ ಕೇಳಿದ್ರು, ಗಪ್ಪೆ ಆದ್ರಲ್ಲ.
ಅವಾಗೆ ಬಂದದಲ್ರಿ, ಒಂದು 3-4 ತಿಂಗಳದಾಗ ಅವ್ರು ಕಳ್ಸಾರ ಕೊಟ್ಟು 2018 ಮಾರ್ಚ್ ಒಳಗೆ ಹೋಗೈತಿ ಅದು. 2018 ಡಿಸೆಂಬರ್ ಅಷ್ಟೊತ್ತಿಗೆ ಬಂದದು. ಅದನ್ನು ಸರಿಯಾಗಿ ನೋಡಿಲ್ಲ ಮತ್ತು ಅಥವಾ ಯಾರಾದರೂ ತಜ್ಞರಿಗೂ ಕೂಡ ಅದನ್ನು ರೆಫರ್ ಮಾಡಿಲ್ಲ. ಒಂದು ಪೂರ್ವಾಗ್ರಹ ಇಟ್ಟುಕೊಂಡು 3 ತಪ್ಪು ಕಾರಣಗಳು ಕೊಟ್ಕೊಂಡು ಸೆಂಟ್ರಲ್ ಗೌರ್ಮೆಂಟಿಂದ ವಾಪಸ್ ಬಂದದ್ದು. It may not be considered or it is very difficult to consider. Reject ಅಂತಲ್ಲ, ಸೆಲೆಕ್ಟ್ ಅಂತಲ್ಲ. It is very difficult to consider because the following reasons ಅಂತ ಒಂದು 3 ರೀಸನ್ಗಳು ಕೊಟ್ಟಿದ್ದಾರೆ. ಬ್ರಿಟಿಷ್ ಕಾಲದಿಂದ ಲಿಂಗಾಯತರು ಹಿಂದೂಗಳಾಗಿದ್ದರು ಅಂತ ಒಂದು ಕೊಟ್ಟಿದ್ದಾರೆ. It is very wrong. ನಾವು 1871ರ ಜನಗಣತಿ ಮೈಸೂರು ಪ್ರಿನ್ಸ್ಲಿ ಸ್ಟೇಟಲ್ಲಿನೇ ಪ್ರತ್ಯೇಕ ಧರ್ಮರಿದ್ವಿ, ಹಿಂದೂಗಳಾಗಿರಲಿಲ್ಲ.
ಮತ್ತು ಅನೇಕ ದಾಖಲೆಗಳು, ಸರ್ಕಾರಿ ದಾಖಲೆಗಳಲ್ಲಿ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ಇವನ್ ಸಾವರ್ಕರ್ನ ಎಸೆನ್ಷಿಯಲ್ಸ್ ಆಫ್ ಹಿಂದುತ್ವ ಅನ್ನೋ ಪುಸ್ತಕದಲ್ಲೂ ಆತನು ಬರೀತಾನೆ. ಹಾಗಾಗಿ ಅದೊಂದು ತಪ್ಪು ರೀಸನ್ ಕೊಟ್ಟಿದ್ದಾರೆ. ಎರಡನೇದ್ದು, ಈಗ ಒಂದು ವೇಳೆ ಲಿಂಗಾಯತರಿಗೆ ಪ್ರತ್ಯೇಕ ಧರ್ಮದ ಮಾನ್ಯತೆ ಕೊಟ್ಟರೆ ಲಿಂಗಾಯತರಲ್ಲಿರುವ ತುಳಿತಕ್ಕೊಳಗಾದವರು, ದಲಿತ ಉಪಪಂಗಡಗಳು ಮೀಸಲಾತಿಯನ್ನು ಕಳೆದುಕೊಳ್ತವೆ ಅನ್ನೋದು ಇನ್ನೊಂದು ತಪ್ಪು ರೀಸನ್ ಅನ್ನು ಕೊಟ್ಟಿದ್ದಾರೆ ಅವರು. ಈಗ ಬೌದ್ಧರಲ್ಲಿ, ಜೈನರಲ್ಲಿ, ಜೈನರು 3B ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರಾಗಿದ್ದರೂ ಕೂಡ ರಿಸರ್ವೇಷನ್ ತೊಗೊಳ್ತಾರೆ. ಲಿಂಗಾಯತರ ಅಲ್ಪಸಂಖ್ಯಾತರಾದರೆ ಹೇಗೆ ಅವ್ರಿಗೆ ರಿಸರ್ವೇಷನ್ ಹೋಗ್ತದೆ? ಇದು ರಾಂಗ್ ರೀಸನ್. ಈ ಥರದೊಂದು 3 ರೀಸನ್ಸ್ಗಳು ಕೊಟ್ಟಿದ್ದಾರೆ. 3 ರೀಸನ್ಸ್ಗಳಿಗೆ ಉತ್ತರಗಳು ಬರೆದಿದ್ದೀವಿ ನಾವು. ಸರ್ಕಾರ ಆ ಉತ್ತರಗಳು ಕೊಟ್ಟು ಕಳಿಸ್ಬೇಕು. ಏನಾಯಿತು, ಆಮೇಲೆ ಒಂದು ಯಾವುದೋ ಅನೈತಿಕ ಸರ್ಕಾರ ಬಂತು 18 ಏಪ್ರಿಲ್ ಮೇ ಅಲ್ಲಿ, ಒಂದು ಸಮ್ಮಿಶ್ರ ಸರ್ಕಾರ ಬಂತು, ಅದು ಬಿದ್ದು ಹೋಗಿ ಒಂದು ಅನೈತಿಕ ಸರ್ಕಾರ ಬಂತು.
23.
ಆ ಯಾವ ಮುಖ್ಯಮಂತ್ರಿಗಳು ಅದಕ್ಕೆ ಮುಟ್ಲಿಲ್ಲ. 3 ಜನ ಮುಖ್ಯಮಂತ್ರಿಗಳಾಗಿ ಹೋದರು. ಈಗ ಇವರು ಬಂದ ಮೇಲೆ ಅದು ಮತ್ತೆ ಕೇಂದ್ರಕ್ಕೆ ಹೋಗ್ತದೆ, ಆ ವಿಶ್ವಾಸ ನಮಗಿದೆ.
ಅಲ್ಲ,
ಹೋಗದೆ ಹೋದರೂ ಕೂಡ ಕೋರ್ಟ್ ಮೂಲಕ ಅದನ್ನು ಹೋಗಿಸುವ ಪ್ರಯತ್ನಗಳು ನಾವು ಮಾಡ್ತಾ ಇದ್ದೀವಿ.
ಈ ಸರ್ಕಾರನೇ ಈ ಸರ್ಕಾರದ ಅವಧಿಯೊಳಗೆ ಹಿಂದೆ ಹೋಗಿತ್ತು. ಈಗ ಮತ್ತೆ ಅದೇ ಬಂದಿದೆ. ಈಗ ಹೋಗ್ತದೆ ಅಂತ 2 ವರ್ಷ ಆಯ್ತು. ಈಗ ಮತ್ತೆ ಕೈಗೆ ಎತ್ಕೋಬಹುದಾಗಿತ್ತು ಸರ್.
ಹೌದು, ಈಗ ತೋತಾರೆ. ನಾವು ಮನವಿ ಕೊಟ್ಟರೆ ಅವ್ರು ಇವತ್ತು ಕಳಿಸ್ತೀನಿ ಅಂತ ಮೊನ್ನೆ ಕೊಪ್ಪಳದಲ್ಲಿ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಮತ್ತೆ ವಾಪಸ್ ಕಳಿಸ್ತೀನಿ ನಾನು ಅಂತ 7ನೇ ತಾರೀಕಿಗೆ.
ಹೆಂಗೆ ಅಲ್ಲ, ಹೆಂಗ ಬಿಜೆಪಿ ರಾಮ ಮಂದಿರದ ಇಶ್ಯೂನ ಬಳಕೆ ಮಾಡ್ಕೋತಾ ಇದ್ರು, ಹಂಗ ಲಿಂಗಾಯತ್ ಅನ್ನೋದು ಕಾಂಗ್ರೆಸ್ ಬಳಕೆ ಮಾಡ್ಕೋತಾ ಇದೆ ಅಂತ.
ಮತ್ತು ನಮ್ಮದು ಲಿಂಗಾಯತ
ಇಲ್ಲ, ಬಳಕೆ ಅಂತೇನಿಲ್ಲ, ನಾವು ಯಾರಿಗೂ ಬಳಕೆ ಆಗುವಷ್ಟು ಇದು ಇಲ್ಲ.
ಸತ್ಯ ಸತ್ಯ
ನಾವು ನಮ್ಮ ಲಿಂಗಾಯತ ಧರ್ಮದ ಮಾನ್ಯತೆಯ ಅಜೆಂಡಾವನ್ನು ಇಟ್ಕೊಂಡು ಮಾಡ್ತಾ ಇದೀವಿ. ನಮಗೆ ಪೂರಕವಾಗಿರೋರು ಬೆನಿಫಿಟ್ ಮಾಡ್ಕೊಳ್ತಿದ್ರು, ಅದಕ್ಕೆ ನಮಗೇನು ತಕರಾರಿಲ್ಲ.
ಸತ್ಯದ ಪರವಾಗಿ ಯಾರು ಬಂದರೂ ನಾವು.
ಸತ್ಯದ ಪರವಾಗಿ ಯಾರಿದ್ರು ನಮ್ದೇನು ತಕರಾರಿಲ್ಲ ಅದಕ್ಕೆ.
ಮತ್ತು ಈಗ ಜೈನ ಧರ್ಮ ಸ್ವತಂತ್ರ ಧರ್ಮ ಆಗಲಿಕ್ಕೆ ಏನೇನು ಬೇಕಾಗಿದೆ ಆ ಎಲ್ಲ ಇದನ್ನು ನಾವು ಹೊಂದಿದ್ದೀವಿ. ಅದಕ್ಕಾಗಿ ನಮ್ಮದು ಸ್ವತಂತ್ರ ಧರ್ಮದ ಮಾನ್ಯತೆ ಮುಂದೆ ಪಡೆದೇ ಪಡಿತೀವಿ ನಾವು.
Right sir.